Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭಾಸ್ಕರಾಚಾರ್ಯನ ಲೀಲಾವತಿ. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ.
ಪ್ರಾಚೀನ ಕಾಲದ ಗಣಿತ ಗ್ರಂಥ ಎಂದ ಕೂಡಲೇ ನೆನಪಾಗುವುದು ಭಾಸ್ಕರಾಚಾರ್ಯರು ಬರೆದ ಲೀಲಾವತಿ. ಭಾರತದ ಗಣಿತಶಾಸ್ತ್ರದ ಉತ್ಕೃಷ್ಟವನ್ನು ಸಾರುವ ಗ್ರಂಥವಿದು. ಎರಡನೆಯ ಭಾಸ್ಕರ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಬಿಜ್ಜಡಬೀಡು ಊರಿನವರು. ಮಹಾರಾಷ್ಟ್ರದಲ್ಲಿ ಜನಿಸಿದರು. ಇವರು ಗಣಿತಜ್ಞ ಮತ್ತು ಖಗೋಳಜ್ಞರಾಗಿ ಪ್ರಸಿದ್ಧಿ ಪಡೆದು ಉಜ್ಜಯಿನಿಯ ಖಗೋಳಶಾಸ್ತ್ರ ಕೇಂದ್ರದ ಮುಖ್ಯಸ್ಥರಾಗಿದ್ದರು. ಅಂಕಗಣಿತದಲ್ಲಿ ದಶಮಾನ ಪದ್ಧತಿ ಮತ್ತು ಆಧುನಿಕ ಬೀಜಗಣಿತದಲ್ಲಿ ಉಪಯೋಗಿಸಲ್ಪಡುವ ಅಕ್ಷರ ಪದ್ಧತಿಯನ್ನು ಮೊದಲಿಗೆ ಬಳಕೆಗೆ ತಂದವರು. ಭಾಸ್ಕರಾಚಾರ್ಯರು ಸಿದ್ಧಾಂತ ಶಿರೋಮಣಿ, ಲೀಲಾವತಿ, ಬೀಜಗಣಿತ, ಗೋಳಾಧ್ಯಾಯ, ಬ್ರಹ್ಮತುಲ್ಯ, ವಿವರಣ ಮುಂತಾದ ಗ್ರಂಥಗಳನ್ನು ರಚಿಸಿ ತಮ್ಮ ಕಾರ್ಯಗಳನ್ನು ಅಕ್ಷರಗಳಲ್ಲಿ ಹಿಡಿದಿಟ್ಟರು. ನಿಖರವಾದ ಮಾಹಿತಿ ಇಲ್ಲವಾದರೂ ಲೀಲಾವತಿ ಎಂಬುದು ಅವರ ಮಗಳ ಹೆಸರು, ಅವರ ಹೆಂಡತಿಯ ಹೆಸರು ಎಂದೆಲ್ಲ ಪ್ರಚಲಿತವಿದೆ. ಲೀಲಾವತಿ ಗ್ರಂಥವು ತನ್ನ ನಿರ್ಭಾಗ್ಯವತಿ ಮಗಳ ವಿನೋದಕ್ಕಾಗಿ ಬರೆದುದು, ಆಕೆಯ ದುಃಖವನ್ನು ನಿವಾರಿಸಲು ರಚಿಸಿದ್ದು ಎಂದು ಕೆಲವಾರು ದಂತಕಥೆಗಳು ಇದ್ದರೂ ಅಂಕಗಣಿತವೇ ಇದರ ಜೀವಾಳವಾಗಿದೆ. ಲೀಲಾವತಿ ಗ್ರಂಥವು ಅವರು ರಚಿಸಿದ ಸಿದ್ಧಾಂತ ಶಿರೋಮಣಿ ಗ್ರಂಥದ ಪೂರ್ವಭಾಗವಾಗಿದೆ ಎನ್ನಲಾಗುತ್ತದೆ. ಹದಿಮೂರು ಅಧ್ಯಾಯಗಳನ್ನು ಹೊಂದಿರುವ ಈ ಕೃತಿಯು ಕೇವಲ ಅಂಕಗಣಿತ ಮಾತ್ರವಲ್ಲದೆ ಬೀಜಗಣಿತ, ಜಾಮಿತಿ, ಸಂಖ್ಯಾಶಾಸ್ತ್ರ, ತ್ರಿಕೋಣಮಿತಿ, ರೇಖಾಗಣಿತ ಸಂಬಂಧಿತ ವಿಷಯಗಳ ಸಮಗ್ರ ನಿರೂಪಣೆಯಾಗಿದೆ. ವಿನೋದವಾಗಿ ಗಣಿತವನ್ನು ಅಭ್ಯಸಿಸುವ ಬಗೆಯನ್ನು ತಿಳಿಸುವ ಈ ಗ್ರಂಥವು ಗಣಿತದ ಸಮಸ್ಯೆಗಳನ್ನು ವ್ಯಾಖ್ಯಾನ, ಸೂತ್ರಗಳ ಮೂಲಕ ಸರಳ ವಿಧಾನಗಳೊಂದಿಗೆ ಪರಿಹರಿಸುತ್ತದೆ. ಕಾವ್ಯಾತ್ಮಕವಾದ ಸೌಂದರ್ಯವನ್ನು ಒಳಗೊಂಡಿರುವುದರಿಂದ ಓದುಗರ ಮನಸ್ಸಿಗೆ ಮುದವನ್ನು ನೀಡುತ್ತದೆ. ಅಲಿ ಕುಲದಲ ಮೂಲಂ ಮಾಲತಿಂ ಯಾತವಷ್ಟೌ ಎಂಬ ಶ್ಲೋಕದಲ್ಲಿನ ಗಣಿತದ ಸಮಸ್ಯೆ ಹೀಗಿದೆ. ದುಂಬಿಗಳ ಗುಂಪಿನಲ್ಲಿರುವ ಸಂಖ್ಯೆಯ ಅರ್ಧದ ವರ್ಗಮೂಲದಷ್ಟು ದುಂಬಿಗಳು ಮಾಲತಿ ಪುಷ್ಪಗಳಿಗೆ ಹೋದವು. ಒಟ್ಟು ಸಂಖ್ಯೆಯ ಒಂಬತ್ತನೇ ಎಂಟು ಭಾಗ ಕೂಡ ಅಲ್ಲಿಗೆ ಹೋದವು. ಒಂದು ಗಂಡು ದುಂಬಿ ಕಮಲ ಪುಷ್ಪದ ಪರಿಮಳಕ್ಕೆ ಮನಸೋತು ಅದರ ಮಧ್ಯದಲ್ಲಿ ಸೇರಿಕೊಂಡಾಗ ರಾತ್ರಿಯಾಯಿತು. ಪುಷ್ಪವು ಮುಚ್ಚಿ ಆ ದುಂಬಿಯು ಅದರೊಳಗೆ ಸಿಕ್ಕಿತು. ಪುಷ್ಪದೊಳಗಿಂದ ಅದು ಕೂಗಲು ಹೊರಗಿದ್ದ ಹೆಣ್ಣು ದುಂಬಿಯು ಆ ಕೂಗಿಗೆ ಪ್ರತ್ಯುತ್ತರವನ್ನು ಕೊಡುತ್ತಾಯಿತು. ಹಾಗಾದರೆ ದುಂಬಿಗಳ ಒಟ್ಟು ಸಂಖ್ಯೆ ಎಷ್ಟು? ಬೀಜಗಣಿತದ ಸಮೀಕರಣಗಳ ಮೂಲಕ ಬಿಡಿಸಿದಾಗ ದುಂಬಿಗಳ ಸಂಖ್ಯೆ ಎಪ್ಪತ್ತ ಎರಡು ಎಂಬ ಉತ್ತರ ದೊರೆಯುತ್ತದೆ. ಅದೇ ರೀತಿ ಅಸ್ಥಿಸ್ತಂಭ ತಲೇ ಬಲಂ ತದುಪರಿ ಕ್ರೀಡಾ ಶಿಖಚಿಡೀ ಸ್ಥಿತಃ ಎಂಬ ಶ್ಲೋಕ ಒಂದು ರೇಖಾಗಣಿತದ ಸಮಸ್ಯೆಯನ್ನು ಬಿಡಿಸುತ್ತದೆ. ಒಂಬತ್ತು ಮೊಳ ಎತ್ತರದ ಕಂಬದ ಮೇಲೊಂದು ನವಿಲು ಕುಳಿತಿದೆ. ಕಂಬದ ಬುಡದಲ್ಲಿ ಹುತ್ತ. ಹುತ್ತದ ಕಡೆಗೆ ಇಪ್ಪತ್ತ ಏಳು ಮೊಳ ದೂರದಿಂದ ಹಾವೊಂದು ಬರುತ್ತಿದೆ. ಇದನ್ನು ಕಂಡು ನವಿಲು ನೇರವಾಗಿ ಬಂದು ಹಾವನ್ನು ಹಿಡಿಯುತ್ತದೆ. ಹಾವು ಮತ್ತು ನವಿಲಿನ ಚಲನೆಯು ಒಂದೇ ವೇಗವನ್ನು ಹೊಂದಿದೆ. ಹಾಗಾದರೆ ಹುತ್ತದಿಂದ ಎಷ್ಟು ದೂರದಲ್ಲಿ ಹಾವು ನವಿಲಿಗೆ ಸಿಗುತ್ತದೆ? ಪೈಥಾಗೋರಸನ ನಿಯಮವನ್ನು ಅನ್ವಯಿಸಿ ಪರಿಹರಿಸಬಹುದಾದ ಈ ಸಮಸ್ಯೆಗೆ ಹನ್ನೆರಡು ಮೊಳ ದೂರದಲ್ಲಿ ಹಾವು ನವಿಲಿಗೆ ಸಿಗುತ್ತದೆ ಎಂಬುದು ಸರಿಯುತ್ತರವಾಗಿದೆ. ಹೀಗೆ ನಿತ್ಯ ಬದುಕಿನ ಹಲವು ಸಂದರ್ಭ ಸಂಗತಿಗಳನ್ನು ಕಥೆ ಕಾವ್ಯದ ಮೂಲಕ ಪ್ರಸ್ತುತಿಪಡಿಸುತ್ತಾ ಗಣಿತದ ಹಲವಾರು ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸುವ ಗ್ರಂಥವನ್ನು ಭಾಸ್ಕರಾಚಾರ್ಯರು ಲೀಲಾವತಿ ಮೂಲಕ ರಚಿಸಿದ್ದಾರೆ. ಕ್ಯಾಲ್ಕ್ಯುಲಸ್ಗೆ ಸಂಬಂಧಿಸಿದ ಲೆಕ್ಕಗಳನ್ನು ನ್ಯೂಟನ್ಗಿಂತ ಐನೂರು ವರ್ಷಗಳ ಹಿಂದೆಯೇ ಇವರು ವಿವರಿಸಿದ್ದರು. ವರಹಮಿಹಿರ, ಬ್ರಹ್ಮಗುಪ್ತ ಅವರ ಗಣಿತದ ಕ್ಷೇತ್ರವನ್ನು ಮುಂದುವರಿಸಿದವರು ಭಾಸ್ಕರಾಚಾರ್ಯರು. ಬ್ರಹ್ಮಗುಪ್ತರು ಬಿಡಿಸಿದ್ದ ಹಲವು ಲೆಕ್ಕಗಳಿಗೆ ಇವರು ಸರಳವಾದ ಚಕ್ರವಾಳ ವಿಧಾನವನ್ನು ಅನುಸರಿಸಿ ಪರಿಹರಿಸುವ ಮೂಲಕ ಪರಿಷ್ಕರಿಸಿದರು. ಲೀಲಾವತಿ ಗ್ರಂಥವು ಪಾರ್ಸಿ ಭಾಷೆ, ಮರಾಠಿ ಭಾಷೆ, ಇಂಗ್ಲಿಷ್ ಹೀಗೆ ಹಲವು ಭಾಷೆಗಳಿಗೆ ಅನುವಾದಿಸಲ್ಪಟ್ಟಿದೆ. ವೇದಗಣಿತ, ಸರಳಗಣಿತ, ವಿನೋದ ಗಣಿತ ಮುಂತಾದ ಪ್ರಕಾರಗಳಲ್ಲಿ ವಿದ್ಯಾರ್ಥಿಗಳಿಗೆ ಗಣಿತದ ಅಭ್ಯಾಸಗಳನ್ನು ಮಾಡಿಸುವಾಗ ಲೀಲಾವತಿ ಗ್ರಂಥವು ಪ್ರಮುಖ ಆಕರವಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭಾಸ್ಕರಾಚಾರ್ಯನ ಲೀಲಾವತಿ. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.